ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಇತಿಹಾಸದಲ್ಲಿ ಮರೆತು ಹೋದಂತ ಒಂದು ಊರಿಗೆ ಕರ್ಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ಈ ಊರು 300 ಹಳ್ಳಿಗಳ ಒಡೆತನವಾಗಿದ್ದು, 11ರಿಂದ 13ನೇ ಶತಮಾನದವರೆಗೂ ಕಾಲ 300 ಹಳ್ಳಿಗಳಿಗೆ ಏನಾಗಿತ್ತು, ಕ್ಯಾಪಿಟಲ್ ಸಿಟಿ ಆಗಿತ್ತು. ಈ ಊರಲ್ಲಿ ಕಲ್ಯಾಣಿ ಚಾಲುಕ್ಯರು, ಯಾದವ ಸಿಂಗಣ್ಣ ಮತ್ತೆ ಕಲಚೂರಿಗಳು ಆಡಳಿತ ಮಾಡಿದಂತಹ ಕೆಲವು ಕುರುಹುಗಳಿವೆ. ಅಂತಹ ಕುರುಹುಗಳಲ್ಲದೆ ಈ ಊರಲ್ಲಿ ಸುಮಾರು 101 ದೇವಸ್ಥಾನಗಳು, 101 ಬಾವಿ ಹಾಗೂ 101 ಶಿವಲಿಂಗ ಇದೆ ಎಂದು ಶಾಸನದಲ್ಲಿ ಉಲ್ಲೇಖವಾಗಿದೆ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳ್ತಾರೆ. ಆದ್ರೆ ಈ ಪ್ರೆಸೆಂಟ್ ಇವಾಗ ಏನಿದೆ, ಈ ಗ್ರಾಮದಲ್ಲಿ ನಾವು ಏನಾದ್ರು ನೋಡ್ಬೇಕಂದ್ರೆ 101 ದೇವಸ್ಥಾನ, 101 ಬಾವಿ ಮತ್ತೆ 101 ಲಿಂಗಗಳು ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಮತ್ತೆ ಅವು ಎಲ್ಲಿ ಕಾಣೆ ಆದವು, ಅದೆಲ್ಲ ಸುಳ್ಳ ಅಥವಾ ಈ ಊರಿಗೆ ಇರತಕ್ಕಂಥ ಇತಿಹಾಸ ಏನು ಅನ್ನೋದನ್ನ ನಾವು ಡೀಟೇಲ್ ಆಗಿ ನೋಡೋಣ ಈ ವಿಡಿಯೋದಲ್ಲಿ. ನಾನು ನಿಮ್ಗೆ ಹೇಳಿದ್ದೆ ಅವಾಗಲೇ, ಈ ಊರಲ್ಲಿ 101 ದೇವಸ್ಥಾನಗಳಿದಾವೆ ಅಂತ ಅಂದು. ಆ 101 ದೇವಸ್ಥಾನಗಳನ್ನು ಇವತ್ತು ಹುಡ್ಕುವಂತ ಪ್ರಯತ್ನ ಮಾಡೋಣ. ಅಂತ ಪ್ರಯತ್ನದಲ್ಲಿ ಮೊದಲನೇದಾಗಿ ನಮಗೆ ಈ hagaratagi ಗ್ರಾಮದಲ್ಲಿ ಅತ್ಯಂತ ಶ್ರೀಮಂತವಾಗಿರೋ ದೇವಸ್ಥಾನ ಅಂದ್ರೆ ಅದು ಭೀಮೇಶ್ವರ ದೇವಸ್ಥಾನ. ಇದನ್ನು ಶಾಸನದಲ್ಲಿ ಸ್ವಯಂಭೂ ಭೀಮೇಶ್ವರ ಅಂತ ಉಲ್ಲೇಖ ಮಾಡಿದ್ದಾರೆ. ಆ ದೇವಸ್ಥಾನವನ್ನು ನಾವು ಇವಾಗ ನೋಡ್ತಿದ್ವಿ. ನಾವಿಲ್ಲಿ ನೋಡ್ತಿದ್ವಲ್ಲ, ಇದನ್ನ ಸ್ವಯಂಭೂ ಭೀಮೇಶ್ವರ ಅಂತ ಶಾಸನಗಳಲ್ಲಿ ಉಲ್ಲೇಖವಾಗಿದೆ. ಈ ದೇವಸ್ಥಾನದಲ್ಲಿ ಒಂದು ಶಾಸನ ಇದೆ ಹಾಗೂ ಎರಡು ವೀರಗಲ್ಲುಗಳನ್ನ ಕಾಣ್ತೀವಿ. ಈ ವೀರಗಲ್ಲುಗಳಲ್ಲಿ ಒಂದರಲ್ಲಿ ಶಾಸನ ಇದೆ, ಮತ್ತೊಂದರಲ್ಲಿ ಶಾಸನ ಇಲ್ಲ. ಇವಾಗ ನಾವು ನೋಡ್ತಿದ್ದೇವಲ್ಲ, ಇದು ಈ ವೀರಗಲ್ಲು. ಈ ವೀರಗಲ್ಲಿನಲ್ಲಿ ಅಂದ್ರೆ ಕೆಳಭಾಗದಲ್ಲಿ ಶಾಸನ ಇತ್ತು ಅಂತ ಇಲ್ಲಿನ ಗ್ರಾಮಸ್ಥರು ಹೇಳ್ತಾರೆ. ಅದೇ ರೀತಿ ಈ ಸುರಪುರ ತಾಲೂಕಿನ ಶಾಸನ ಅಂತಂದು ಹನುಮಾಕ್ಷಿ ಗೋಗಿಯವರು ಏನೋ ಒಂದು ಪುಸ್ತಕನ ಬರೆದಿದ್ದಾರೆ. ಆ ಪುಸ್ತಕದಲ್ಲಿ ಅವರು ಉಲ್ಲೇಖ ಮಾಡಿರುವಂತೆ ಈ ವೀರಗಲ್ಲಿನ ಕೆಳಭಾಗದಲ್ಲಿ ಶಾಸನ ಇದೆ. ಆದ್ರೆ ಪ್ರಸ್ತುತ ನೀವು ಇಲ್ಲಿ ನೋಡ್ತಿರ್ಬೋದು, ಇದೆಲ್ಲ ಕಾಂಕ್ರೀಟ್ ಆಗಿ ಮುಚ್ಚಿದ್ದಾರೆ. ಸೊ ಹಿಂಗಾಗಿ ಶಾಸನ ಯಾವ್ದು ಕಂಡು ಬರ್ತಾ ಇಲ್ಲ. ತದನಂತರ ನಾವು ಈ ದೇವಸ್ಥಾನನ ಈ hagaratagi ಗ್ರಾಮದಲ್ಲಿ ಅತ್ಯಂತ ಶ್ರೀಮಂತ ದೇವಸ್ಥಾನ ಅಂತ ಕರೆಯೋ ಕಾರಣ ಏನಂದ್ರ ಈ ದೇವಸ್ಥಾನದಲ್ಲಿರೋ ಕಲೆ. ಈ ದೇವಸ್ಥಾನದಲ್ಲಿ ಕಲೆಗೆ ಮಹತ್ವ ಯಾಕೆ ನೀಡ್ತೀನಿ ಅಂದ್ರೆ, ಈ ದೇವಸ್ಥಾನದಲ್ಲಿ ಕೆಲವೊಂದು ವಿಶೇಷವಾದಂತ ಕಲೆಗಳನ್ನ ಏನೋ ಕಲ್ಯಾಣಿ ಚಾಲುಕ್ಯರು ಇಲ್ಲಿ ಕೆತ್ತಿದ್ದಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಎರಡು ಆನೆ ಇದಾವೆ ಈ ಕಂಬದಲ್ಲಿ. ಈ ಕಂಬದಲ್ಲಿ ಇಲ್ಲಿ ನೋಡಿ, ಈ ಕಾಲು ಅಂದ್ರೆ ಈ ಶಿಲೆಯಿಂದ ಬೇರ್ಪಟ್ಟಿಲ್ಲ. ಅದೇ ಈ ಕಡೆ ಬನ್ನಿ, ಇಲ್ಲಿ ನವಿಲು ಮತ್ತೆ ಆನೆ ಇದೆ. ಈ ನವಿಲು ಮತ್ತೆ ಆನೆಯಲ್ಲಿ ಆನೆಯ ಕಾಲು ಏನಿದೆ ಅಲ್ಲ, ಇದು ಬೇರ್ಪಟ್ಟಿದೆ. ನಾವು ಒಂದು ಕಡ್ಡಿಯನ್ನು ತಗೊಂಡು ಈ ಕಡೆ ಹಾಕಿದಾಗ ಈ ಕಡೆಯಿಂದ ತೆಗಿಬಹುದು. ಅಂದ್ರೆ ಆನೆಯ ಕಾಲು ಶಿಲೆಯಿಂದ ಬೇರ್ಪಡಿಸಿದ್ದಾರೆ, ಅಂದ್ರೆ ಸೂಕ್ಷ್ಮ ಕೆತ್ತನೆ ಮಾಡಿದರು ಅಂತ ಹೇಳ್ಬಹುದು ಇಲ್ಲಿ. ತದನಂತರ ಈ ಕಡೆ ಬನ್ನಿ. ಮತ್ತೆ ಈ ಭಾಗದಲ್ಲಿ ಏನಿದೆ, ಈ ಭಾಗದಲ್ಲಿ ಒಂದು ಸಿಂಹವನ್ನು ಕೆತ್ತಿದ್ದಾರೆ.
ಈ ಸಿಂಹ ಏನಂದ್ರೆ ಇದು ಇವಾಗ ಯಾರೋ ಕಿಡಿಗೇಡಿಗಳಿಂದ ಈ ಸಿಂಹ ಹಾಳಾಗಿದೆ. ನಾವು ಇಲ್ಲಿ ನೋಡ್ತಿದ್ವಿ ಸಿಂಹನ ಎಷ್ಟು ನೀಟಾಗಿ ಕೆತ್ತಿದ್ದಾರೆ ಅಂದ್ರೆ, ಈ ಸಿಂಹದ ಕಾಲಿದೆ ಅಲ್ಲ, ಈ ಕಾಲು ಇಲ್ಲಿಂದ ಶಿಲೆ ಕಾಲು ಶಿಲೆಯಿಂದ ಬೇರ್ಪಟ್ಟಿದೆ. ಇಲ್ಲಿ ನಾವು ಒಂದು ಕಡ್ಡಿ ಹಾಕಿದ್ರೆ ಈ ಕಡೆ ಕಡ್ಡಿ ಬರ್ತದೆ. ನೀವು ಇವಾಗ ಆನೆಯಲ್ಲಿ ನೋಡಿದ್ರಲ್ಲ, ಆ ರೀತಿಯಾಗಿ ಕಂಡು ಬರ್ತದೆ. ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ, ಈ ನೋಡಿ ನಾವು ಮೇಲ್ಭಾಗದ ಚಾವಣಿಯಲ್ಲಿ ನಟರಾಜನ ಏನು ನೃತ್ಯವನ್ನು ಕಾಣುತ್ತೇವೆ. ಈ ಶಿಲ್ಪವನ್ನು ಗಮನಿಸಿ ನೋಡಿದಾಗ ಸೂಕ್ಷ್ಮವಾದ ಕೆತ್ತನೆಯನ್ನು ಕಲ್ಯಾಣಿ ಚಾಲುಕ್ಯರು ಕೆತ್ತಿದರು ಅಂತ ನಾವು ಇನ್ನೊಂದು ಉದಾಹರಣೆ ಕೊಡಬಹುದು. ಯಾಕಂದ್ರೆ ಇಲ್ಲಿ ನೋಡಿ, ಶಿವನು ಆನೆಯ ಹೊಟ್ಟೆಯನ್ನು ಬಗೆದು ಅದರಲ್ಲಿ ನೃತ್ಯ ಮಾಡತಕ್ಕಂತ ಈ ಶಿಲ್ಪ ಎಷ್ಟು ಸುಂದರವಾಗಿದೆ ಅಂದರೆ ಪರಿಪೂರ್ಣವಾಗಿ ಇದರಲ್ಲಿ ಆನೆಯನ್ನು ತೋರಿಸಿದ್ದಾರೆ. ಇಲ್ಲಿ ನೋಡಿ, ಆನೆಯ ಅಂದ್ರೆ ಮುಖ ಸೊಂಡಿಲು ಹಾಗೂ ಆನೆಯ ಕಾಲುಗಳು, ಆನೆಯ ಬಾಲ ಮತ್ತು ಆನೆಯ ಹೊಟ್ಟೆಯನ್ನು ಬಗೆದಾಗ ವೃತ್ತಾಕಾರದಲ್ಲಿ ಆನೆಯ ಹೊಟ್ಟೆ ಇದೆ. ಎಷ್ಟು ಚಂದ ಕೆತ್ತಿದ್ದಾರೆ ಅಂದ್ರೆ ಇದನ್ನ ನಟರಾಜ ಅಂದ್ರೆ ಶಿವ ನೃತ್ಯ ಮಾಡುತ್ತಿರುವಾಗ ಶಿವನ ಪಕ್ಕದಲ್ಲಿ ವಾದ್ಯಗಳನ್ನು ನುಡಿಸುತ್ತಿರುವ ಶಿಲ್ಪಗಳು ಸಹ ನಮ್ಗಿಲ್ಲಿ ಕಂಡು ಬರ್ತದೆ. ಅದಲ್ಲದೆ ಇದರ ಸುತ್ತಲೂ ಸಹ 9 ಶಿವನ ಅವತಾರಗಳನ್ನು ಹಾಗೂ 9 ಪ್ರಾಣಿಗಳ ಮೇಲೆ ಶಿವನು ಕುಳಿತಕ್ಕಂತ ಶಿಲ್ಪಗಳನ್ನು ಇಲ್ಲಿ ಕೆತ್ತಿದ್ದಾರೆ. ಈ ದೇವಸ್ಥಾನಕ್ಕೆ ಅಂದ್ರೆ ಭೀಮೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಒಂದು ಶಾಸನವನ್ನು ನಾವು ಇವಾಗ ತೋರಿಸ್ತಿದ್ದೀನಿ ನಿಮ್ಗೆ. ಈ ಶಾಸನವನ್ನು ಯಾದವರ ಸಿಂಗಣ್ಣ ಬರೆಸಿದ ಅಂತ ಇದರಲ್ಲಿ ಉಲ್ಲೇಖವಾಗಿದೆ. ಈ ಶಾಸನವನ್ನು ಹನುಮಾಕ್ಷಿ ಗೋಗಿಯವರು ಸುರಪುರ ತಾಲೂಕಿನ ಶಾಸನಗಳ ಎಂಬ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಶಾಸನದಲ್ಲಿ ಏನಿದೆ ಅಂತ ಅಂದ್ರೆ ನಾನು ನಿಮ್ಗೆ ಒಂದೆರಡು ಲೈನ್ ಹೇಳ್ತೀನಿ. ಯಾದವರ ಚಕ್ರವರ್ತಿಯಾದ ಎರಡನೇ ಸಿಂಗಣ್ಣನ ಕಾಲದ ಶಾಸನವಾಗಿದ್ದು, ಈ ಶಾಸನದಲ್ಲಿ ನಾರಾಯಣ ಪ್ರತಾಪ ಚಕ್ರವರ್ತಿ ಸಿಂಗಣ್ಣ ದೇವರಿಂದ 19ನೇ ಬಹುಧಾನ್ಯ ಸಂವತ್ಸರ ಸೋಮವಾರ 2ನೇ ಆದಿವಾರದಂದು ಎಂಬ ಮಿತಿಯ ಕ್ರಿಸ್ತಶಕ 1218ನೇ ಅಕ್ಟೋಬರ್ 7ಕ್ಕೆ ಸರಿಹೊಂದುವಂತ ಈ ಶಾಸನವಾಗಿದೆ. ಈ ಶಾಸನದಲ್ಲಿ ಅಗರಟಿಗೆಯ ಮಹಾಜನರು ಹಾಗೂ ಶೆಟ್ಟಿಗುತ್ತ, ರಾಮಿ ಶೆಟ್ಟಿ, ಮುಮ್ಮುರಿಂಡರು ಇಂಥವರು ಮಹಾಸಭೆಯಾಗಿ ನೆರೆದಿದ್ದು, ಅಂದರೆ ಈ ಶಾಸನದಲ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಒಂದು ಮಹತ್ವದ ಸಭೆಯನ್ನು ನಡೆದಿತ್ತು ಅನ್ನೋದನ್ನ ಈ ಶಾಸನದಲ್ಲಿ ಉಲ್ಲೇಖಿಸಿದ್ದಾರೆ. ಇದಲ್ಲದೆ ಈ ಗ್ರಾಮದಲ್ಲಿ ಸುಮಾರು ಒಂದು 13 ಶಾಸನಗಳು ದೊರೆತಿದ್ದು, 13 ಶಾಸನಗಳು ಈ ಹಗರಟಗಿ ಊರಲ್ಲಿರುವ ದೇವಸ್ಥಾನಗಳ ಕುರಿತು ಮಾಹಿತಿಯನ್ನು ನೀಡ್ತವೆ. ಅದನ್ನ ಒಂದೊಂದಾಗಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಂತ ಹೋಗ್ತೀನಿ. ದೇವಸ್ಥಾನದ ಗರ್ಭಗೃಹದ ಬಾಗಿಲುವಾಡದಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ, ನಾವು ಇಲ್ಲಿ ನೋಡಿ, ಬ್ರಹ್ಮ ಕಾಣಿಸುತ್ತಾರೆ. ಅದೇ ರೀತಿಯಾಗಿ ವಿಷ್ಣು, ಅದೇ ರೀತಿಯಾಗಿ ಶಿವನ, ಅಂದ್ರೆ ತ್ರಿಮೂರ್ತಿಗಳನ್ನು ಒಂದೇ ಶಿಲೆಯಲ್ಲಿ ಕೆತ್ತಿ ಅದನ್ನು ಈ ದೇವಸ್ಥಾನದಲ್ಲಿ ಅಳವಡಿಸಿದ್ದಾರೆ. ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಈ ರೀತಿಯಾದಂಥ ನಾವು ಶಿಲ್ಪವನ್ನು ಕಾಣುತ್ತೇವೆ. ಹೀಗಾಗಿ ಭೀಮೇಶ್ವರ ದೇವಸ್ಥಾನವು ಒಂದು ವಿಶೇಷ ದೇವಸ್ಥಾನ ಅಂತ ಹೇಳಿದರೆ ತಪ್ಪಾಗಕ್ಕಿಲ್ಲ. ಈ ದೇವಸ್ಥಾನವನ್ನು ಪ್ರಸ್ತುತ ಇಲ್ಲಿರುವ ಜನರು ಯಾವ ರೀತಿಯಾಗಿ ಹಾಳು ಮಾಡಿದ್ದಾರೆ ಅಂತ ನಿಮ್ಮ ಕಣ್ಮುಂದೆನೇ ಇದೆ. ಅದನ್ನೇನು ಬೇರೆ ರೀತಿಯಾಗಿ ಹೇಳಬೇಕಾಗಿಲ್ಲ. ಈ ದೇವಸ್ಥಾನವನ್ನು ಇತಿಹಾಸದ ಕೆಲವು ಪುಟಗಳಲ್ಲಿ, ಅಂದರೆ ನಾವು ಇವತ್ತು ಐಹೊಳೆಯಲ್ಲಿ ಒಂದು ಸಂಘ ಇತ್ತು. ಐಹೊಳೆಯ 500ರ ಸಂಘ ಅಂತ ಒಂದು ಶಾಸನಗಳ ಉಲ್ಲೇಖದಲ್ಲಿದೆ. ಅಂತಹ ಶಾಸನದಲ್ಲಿ ನಾವು ನೋಡಿದಾಗ ಈ ಭೀಮೇಶ್ವರ ದೇವಸ್ಥಾನದ ಉಲ್ಲೇಖ ಕಂಡುಬರುತ್ತದೆ. ಅಂದರೆ ಐಹೊಳೆಯ 500ರ ಸಂಘದ ವರ್ತಕರು, ಅಂದರೆ ಸಂಘದ ಸದಸ್ಯರು, ಅಂದರೆ ಏನು ವ್ಯಾಪಾರಸ್ಥರು ಈ ದೇವಸ್ಥಾನಕ್ಕೆ ದಾನ ಅಥವಾ ದತ್ತಿಯನ್ನು ಕೊಟ್ಟಿದ್ದಾರೆ ಎಂಬುದು ಶಾಸನಗಳಿಂದ ತಿಳಿದು ಬರುತ್ತದೆ. ಈ ದೇವಸ್ಥಾನದ ಸ್ಥಿತಿಗತಿಗಳನ್ನು ನೋಡಿದಾಗ ಇಲ್ಲಿನ ಜನರು ಈ ಅಂದರೆ ದೇವಸ್ಥಾನ ಅಂದರೆ ಇತಿಹಾಸದ ಮೇಲಿನ ಪ್ರಜ್ಞೆಯನ್ನೇ ಕಳೆದುಕೊಂಡಿದ್ದಾರೆ ಅಂದರೆ ತಪ್ಪಾಗಕ್ಕಿಲ್ಲ. hagaratagi ಗ್ರಾಮದಲ್ಲಿ 101 ದೇವಸ್ಥಾನಗಳ ಪೈಕಿ ಬಸವೇಶ್ವರ ದೇವಸ್ಥಾನ ಕೂಡ ಒಂದು. ಈ ದೇವಸ್ಥಾನದ ವಿಶೇಷತೆ ಏನೆಂದರೆ ಈ ದೇವಸ್ಥಾನದ ಒಳಗೆ ಇವತ್ತು ಪ್ರಸ್ತುತ ಎರಡು ಶಾಸನವನ್ನು ಕಂಡು ಬರುತ್ತದೆ. ಬನ್ನಿ, ಆ ಶಾಸನ ಯಾವುದು ಮತ್ತೆ hagaratagi ಗ್ರಾಮಕ್ಕೆ ಆ ಶಾಸನಗಳ ಕೊಡುಗೆ ಏನು ಅಂತ ನಾವು ಇವತ್ತು ನೋಡೋಣ. ಅದಕ್ಕಿಂತ ಮುಂಚೆ ಈ ದೇವಸ್ಥಾನ ಹೆಂಗಿದೆ ಅಂತ ನಾನು ನಿಮ್ಗೆ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಒಳಗಡೆ ಅಂದ್ರೆ hagaratagi ಗ್ರಾಮದಲ್ಲಿ ಯಾವುದೇ ದೇವಸ್ಥಾನ ನೋಡಿದ್ರೆ ಶಿವಲಿಂಗ ಕಂಡು ಬರುತ್ತದೆ. ಆದ್ರೆ ಈ ದೇವಸ್ಥಾನದಲ್ಲಿ ನಂದಿಯನ್ನು ಏನು ಗರ್ಭಗೃಹದಲ್ಲಿ ಕಂಡು ಬರುತ್ತದೆ. ಸೊ ಹೀಗಾಗಿ ಪ್ರಸ್ತುತ ಈ ಸ್ಥಳೀಯ ಜನರು ಬಸವೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಆದ್ರೆ ಶಾಸನದಲ್ಲಿ ಈ ದೇವಸ್ಥಾನದ ಹೆಸರು ಬೇರೆ ಇದೆ. ಇವಾಗ ನಾವು ಈ ದೇವಸ್ಥಾನದಲ್ಲಿ ಎರಡು ಶಾಸನಗಳು ಕಂಡು ಬರುತ್ತದೆ. ಒಂದು ಕಲ್ಯಾಣಿ ಚಾಲುಕ್ಯರ ಕಾಲದ ಎರಡೂ ಶಾಸನಗಳು ಇವು. ಈ ಕಲ್ಯಾಣಿ ಚಾಲುಕ್ಯರ ಕಾಲದ ಎರಡೂ ಶಾಸನಗಳು ಏನ್ ಹೇಳುತ್ತಂದ್ರೆ, hagaratagi ಗ್ರಾಮ ಅನ್ನೋದು 300 ಹಳ್ಳಿಗಳ ಒಡೆತನದಲ್ಲಿದ್ದು ಪ್ರತಿ ದಿನವೂ ಅಂದ್ರೆ ವಾರದ ಸಂತೆ ಅಂತ ಕರಿತೀವಲ್ಲ, ವಾರದ ಸಂತೆ ಹಾಗೂ ಪ್ರತಿದಿನ ಸಂತೆ ನಡೀತಾ ಇತ್ತು ಎಂಬುದನ್ನು ಈ ಶಾಸನಗಳಿಂದ ಕಂಡು ಬರ್ತದೆ. ಮಲಗಟಿಗೆ 300 ಅಂತ ಗ್ರಾಮಕ್ಕೆ hagaratagi ಅಂತ ಹೆಂಗ್ ಹೆಸರು ಬಂತು ಹಾಗೂ ಮಹಾಭಾರತಕ್ಕೂ ಈ hagaratagi ಗ್ರಾಮಕ್ಕೂ ಇರುವ ಸಂಬಂಧ ಏನು ಹಾಗೂ ಈ ಊರಿನ ಇತಿಹಾಸದ ಕುರಿತು ಈ ಊರಿನ ಸ್ಥಳೀಯರ ಅಲ್ಲಿ ಇರುವಂತ ಕೆಲವೊಂದಿಷ್ಟು ವಿಷಯಗಳು ಅಂತ ಒಂದು ಕ್ವಾಟಿ ಐತೆ ಅಂತ ಅಂದ್ರೆ ಶಾಸನದಾಗ ಇರ್ತಾವ್ರಿ.
ಕ್ವಾಟಿ.
ಬಟ್ ಇವಾಗ ನಾವು ಶಾಸನ ಕಾಣಲ್ರಿ, ಅದು ಎಲ್ಲಿ ಏನಾಯ್ತು?
ಎಲ್ಲ ಮುಳುಗ್ಯಾವ್ರಿ, ಊರು ಒಡಾಸದ್ರಿ. ಸುತ್ತ ಕ್ವಾಟಿ ಎರಡು ಅಗಸಿ, ಆಚೆಗೆ ಅಗಸಿಗಿನೂ ಒಂದು ವಾಲಿಕಾರ ಅಂತಿದ್ರು ಅವಾಗ.
ಹಾ ರೀ, ಹಾ ರೀ,
ಅವಾಗ ಒಂದು ಕಾವಲಿ, ಇವಾಗ ಒಂದು ಕಾವಲಿ, ಸುತ್ತ ಕ್ವಾಟಿ. ಇಲ್ಲಿಗೆ ಈಗೇನು ಇಲ್ಲಿ ತಪ್ಪಲ್ ಮುಡಿದವ್ರಿ, ಇಲ್ಲಿಗೊಂದು ಹುಡಿ, ನಮ್ಮ ಮನೆ ಬಳಿ ಒಂದು ಹುಡಿ.
ಹಾ ರೀ, ಹಾ
ಹಂಗ ನಾಲ್ಕು ಮೂಲಿಗೆ ನಾಲ್ಕು ಗುಡಿ, ಸುತ್ತ ಕ್ವಾಟಿ, ಎರಡು ಅಗಸಿಗಳು ಇದು. ನೀವು ಬೀಗ್ರ ಬಂದ್ರಿ ಅಂದ್ರೆ 8 ಗಂಟೆ 9 ಗಂಟೆ ಆಯ್ತು ಅಂದ್ರೆ ಈಗ ಗಂಟೆ ಅಂತಾರೆ. ಮಬ್ಬ ಆಯ್ತು ರಾತ್ರಿ ಆಯ್ತು ಅಂದ್ರೆ ಹೊರಗೆ ತಿಪ್ಪೆಗೆ ಕೊಳ್ಳಾಡ್ಕೊಂಡು ಮಕ್ಕೋಬೇಕಂತ.
ಹೊರಗರೆ ಯಾರನ್ನ ಒಳಗ್ ಬಿಡ್ತಿರ್ಲಿಲ್ಲ,
ಹಾ, ಅವ್ರ ಅಧಿಕಾರ ಒಳಗೆ ಅವ್ರು ಬಿಡೋ ಇದು ಮಾಡೋದು ಇಲ್ಲ ರೀ.
ಕ್ವಾಟಿ ಒಳಗ್ ಕರ್ಕೊಂತಿರ್ಲಿಲ್ಲ.
ಬಾಗಿಲ ಮುಂಜಾನೆ 6ಕ್ಕೆ ತೆರೆದ್ರೇ ಬಿಡೋದು. ಹಂಗ ರಾವ್ ಅಂತಂತ್ರಿ ಅವಾಗ.
ಈ ಊರಾಗ 101 ದೇವಸ್ಥಾನ ಮತ್ತೆ 101 ಲಿಂಗ, 101 ಬಾವಿ ಅದಾವ ಅಂತಾರೆ. ಅದಕ್ಕೆ ನೀ ಏನ್ ಹೇಳ್ತಾರೆ?
ಅದಾವ್ರಿ. ಈಗ ಒಂದು 50 ಲಯ ಆಗ್ಯಾವ ಹೊಲಗಳ್ದಾಗ.
50. ಹಾ ರೀ.
ದಾರಿಲ್ಲ ಅದಕ್ಕೆ ಒಡ್ಡಿಗೆ ಹಾಕಿ ಹಿಂಗಾಗಿ ಲಯ ಆಗ್ಯಾವ. ಒಂದು ಊರು ಬರ್ಕಿ ಅದಾವ್ರಿ.
ಈಗ ಅವು ಬಾವಿನೂ 101 ಇಲ್ರಿ, ಅದು ಎಲ್ಲಿ ಹೆಂಗಂತ?
ಅದೇ ರೀ, ಈಗ ಸದ್ ಧರ್ಮಜ ಗುಡಿ ಬಲ್ಲಿ ಅದು ಮುನಿಗ್ಯದ್ರಿ ಒಂದು ಸದ್ದ ಸರ್ಕಾರಿ ಜೈಲ್ ಆಗ್ಯಾವ.
ಹಾ ರೀ.
ಈಗ ಸಂಡಸ್ ಹೋಗ್ತೀವಿ ಅಲ್ಲಿ. ಅದು ಮೊದಲು ಕರ್ಪೂರ ಬಾಯಿ ಅಂತೇಳಿ ಅದು ನೀರು ತಂದು ಪೂಜೆ ಮಾಡಿದ ಬಾಯಿ ಅದು.
ಕರ್ಪೂರ ಬಾವಿ ಎಲ್ಲಿ ಅಂದ್ರ ಆ ನೀರ್ನ ಯಾವ ದೇವಸ್ಥಾನಕ್ಕೆ ಪೂಜೆ ಮಾಡ್ತಾರೆ?
ಹ್ಮ್. ಇದು ಧರ್ಮರಾಜ ಹನುಮಂತರಿಗೆ ಪೂಜೆ ಮಾಡ್ಯಾರ.
ಧರ್ಮರಾಜ ಹನುಮಂತರಿಗೆ.
ಅಲ್ಲಿ ಭೀಮನ ಗುಡಿ ಮೇಲೆ ಇನ್ನೊಂದು ಬಾಯಿ, ಒಂದು ಗುಡಿ.
ಅದು ಇತ್ತೀಚೆಗೆ ಬಿಟ್ಟಿರಿ ತರದ?
ಅದು ಐತ್ರಿ ಅಲ್ಲಿ ಕೀಚಗ.
ಅಲ್ರಿ, ಈ ಬಾವೆ ನೀರ್ ತರದ್ ಇತ್ತೀಚೆಗೆ ಅಂದ್ರ ಈಗೀಗ ಬಿಟ್ಟಿರಿ.
ಈ ಕೊಂತ ಗುಡಿ ಅಂತೇಳಿ ಐತ್ರಿ ಈಗ ಬಳಕೆ ಅದ ತೋಟ.
ಹಾ ಹಾ.
ಕೊಂತದೇವಿ ಗುಡಿ ಬಾಯಿ ಅದ, ಅಲ್ಲಿ ಭೀಮನ ಗುಡಿ ಬಲ್ಲಿನೂ ಬಾಯಿ ಅದ.
ಆ ನೀರು ಉಪಯೋಗಿಸ್ತಾರೆ?
ಉಪಯೋಗ ಮಾಡ್ತಾರೆ.
ಈಗ ಅಂದ್ರೆ ದೇವಸ್ಥಾನದ ಪಕ್ಕದಲ್ಲಿ ಬಾವಿ ಅದ ಅಂತ ಹೇಳಿದ್ರಲ್ರಿ, ಅಂತ ಬಾವಿ ನೀರು ಈಗ ಯಾವ್ದು ಯೂಸ್ ಮಾಡಲ್ಲ ಮನೆಗೆ?
ಹಾ, ಅದ. ಈ ಹೊಲಕ ಮನೆಗೆ ಇವು ಕುಡಿತಾರೆ ಕುಡಿತಾರೆ.
ಅಲ್ರಿ, ಕುಡಿಯಕ ಯಾವ್ದು ಕುಡಿತಾರ?
ಅಂದ್ರೆ ಅರ್ಧ ಲಯ ಆಗ್ಯಾವ, ಅರ್ಧ ಕುಡಿತಾರೆ. ಸದ್ಯ ಇಲ್ಲೊಂದು ಬಸವಣ್ಣ ಗುಡಿ ಅಂತದಲ್ರಿ, ಅಲ್ಲಿನ ಬಾಯಿ ಅದ.
ಅರ್ಧ ರೀ. ಹಾ ರೀ.
ಇಲ್ಲಿ ಬಾಯಿ ಸದ್ಯ ಇಲ್ಲಿ ಒಂದು ಗುಡಿ ಅದ ನೋಡ್ರಿ ಹೊರಗೆ.
ಹಾ ರೀ, ಪಕ್ಕದಲ್ಲಿ
ಅದು ಗುಡಿ ಎಲ್ಲಿ ಅದ? ಒಂದು ಸುಣ್ಣದ ಕಲ್ಲದಲ್ಲಿ ಬಾಯಿ ಅದ, ಅದ್ರ ಮುಚ್ಚಿಗೆ ಹಿಂಗಾಗ್ಯಾವ, ಮುಚ್ಚಿ
ಬಾವಿ ಎಲ್ಲ ಮುಚ್ಚೋಗ್ಯಾವ್ರಿ ಈಗ. ಮತ್ತೆ ರೀ, ಅಂದ್ರ ಈ ಊರಾಗ ನೀವು ಯಾವ ದೇವಸ್ಥಾನ ನೋಡ್ರಿ, ಅಂದ್ರ ಅಲ್ಲಿ ಹಿಂಗ ತೋಡಿ ಇದು ಮಾಡ್ಯಾರ, ಅದಕ್ಕೆ ಏನ್ ಹಂಗಲ್ರಿ?
ಯಾ ಬಾಯಿ ಐತೆ ಐತೆ ಐತೆ.
ಈ ದೇವಸ್ಥಾನದ ಒಳಗ್ ಗರ್ಭಗೃಹದೊಳಗ್ರಿ ಶಿವಲಿಂಗ ಮೂರ್ತಿನ ಕಿತ್ತಿ ಹೋಗ್ದಾರಿ, ಅಂದ್ರ ತೋಡ್ಯಾರಿ ನಿಧಿ ಆಸೆಗೋಸ್ಕರ.
ಹಾ,
ಅದು ಏನು ನಿಜ ಸಿಕ್ಕವ ಅಥವಾ ಏನ?
ಅದು ದೇವ್ರಿಗೆ ಗುರ್ತ್ರಿ, ನಮ್ಗೆ ಹೆಂಗ್ ಗೊತ್ತಾಗ್ತದೆ
ಈ ಊರಾಗ ಅಂದ್ರೆ ಒಂದ್ ಕಡೆ ಯಾರಿಗೋ ಒಬ್ರಿಗೆ ನಿಧಿ ಸಿಕ್ಕೈತಿ ಅಂತ ಕೇಳ್ಪಟ್ಟೆ ನಾನು.
ಅದೇ.